Vishwa Bharathi channel ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ಗೇಟ್ವೇ ಆಫ್ ಬೆಂಗಳೂರು ಎಂದೇ ಫೇಮಸ್ ಆಗಿರೋ ಯಲಹಂಕದಲ್ಲಿ ಹಳ್ಳಿ ಸೊಗಡಿನ ಪಕ್ಕಾ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ಓಪನ್ ಆಗಿದೆ. ನಾನ್ ವೆಜ್ನ ಇಷ್ಟಪಡೋ ಮಾಂಸಾಹಾರ ಪ್ರಿಯರಿಗೆ ಸೌದೆ ಒಲೆಯಲ್ಲಿ ನಾಟಿ ಕೈ ರೆಸಿಪಿಗಳ ರುಚಿ ಸವಿಯೋ ಸೌಭಾಗ್ಯ. ಈಗಾಗಲೇ ತಮ್ಮ ರುಚಿಯ ಕದರ್ ತೋರಿ ಬೆಂಗಳೂರಿನಲ್ಲಿ ಹೆಸರಾಗಿರೋ ಅಕ್ಷತಾ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ಸೆಪ್ಟೆಂಬರ್ ಐದಕ್ಕೆ ಭರ್ಜರಿಯಾಗಿ ಓಪನ್ ಆಗಿದೆ. ಯಲಹಂಕದ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ರವರ ಸುಪುತ್ರ ಅಲೋಕ್ ವಿಶ್ವನಾಥ್ ರವರು ಅಕ್ಷತಾ ರೆಸ್ಟೋರೆಂಟ್ನ ಲೋಕಾರ್ಪಣೆ ಮಾಡಿದ್ದಾರೆ.
ನಮ್ಮ ಯಲಹಂಕದಲ್ಲಿ ಅಕ್ಷತಾ ನಾಟಿ ಸ್ಟೈಲ್ ಎಂಬ ಒಂದು ಭಾಳ ಒಂದು ಒಳ್ಳೆಯ ದೊಡ್ಡ ರೆಸ್ಟೋರೆಂಟ್ ಓಪನ್ ಆಗಿದೆ ಇವತ್ತು. ಸೊ ಇದು ಎರಡನೇ ಬ್ರಾಂಚ್ ಇದು. ಸೊ ಹೆಬ್ಬಾಳಲ್ಲೂ ಕೂಡ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ನಡೀತಿದೆ, ಅಲ್ಲಿ ಫೋರ್ತ್ ಬ್ರಾಂಚ್ ಇದು. ಸೊ ಒಂದು ಕಸ್ಟಮರ್ ರಿವ್ಯೂಸು ಭಾಳ ಚೆನ್ನಾಗಿದೆ, ಯಾಕಂದರೆ ಊಟ ಕೂಡ ಭಾಳ ರುಚಿ ಇದೆ. ಮತ್ತು ಒಂದು ಕಸ್ಟಮರ್ ಸರ್ವಿಸ್ ಆಗಲಿ, ಒಂದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಭಾಳ ಚೆನ್ನಾಗಿದೆ ಇಲ್ಲಿ. ಸೊ ಇದೇ ರೀತಿ ಇನ್ನೂ ಭಾಳಷ್ಟು ಒಂದು ಬ್ರಾಂಚ್ಗಳು ಎಕ್ಸ್ಪ್ಯಾಂಡ್ ಮಾಡಲಿ ಮತ್ತು ಇದು ಕೂಡ ಯಶಸ್ವಿಯಾಗಿ ನಡೀಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. All the best.
ಇನ್ನು ಬಿಗ್ ಬಾಸ್ ಖ್ಯಾತಿಯ ನೇರ ದಿಟ್ಟ ನುಡಿಗಳ ಮೂಲಕ ಕನ್ನಡಿಗರ ಮನೆಮಾತಾಗಿರೋ ಭೋಜನ ಪ್ರಿಯೆ ಕೊಡಗಿನ ಕುವರಿ ತನಿಷಾ ಕುಪ್ಪಂಡ ಸಹ ರೆಸ್ಟೋರೆಂಟ್ ಓಪನಿಂಗ್ ಕ್ಷಣಕ್ಕೆ ಸಾಕ್ಷಿಯಾಗಿದ್ರು. ಇದೇ ವೇಳೆ ಮಾತನಾಡಿರುವ ತನಿಷಾ, ಕೇಳುಗರ ಬಾಯಲ್ಲಿ ನೀರೂರುವಂತೆ ಅಕ್ಷತಾ ನಾಟಿ ಸ್ಟೈಲ್ನ ರೆಸ್ಟೋರೆಂಟ್ಗಳ ರೆಸಿಪಿಗಳ ಬಗ್ಗೆ ಸ್ವತಃ ತಾವೇ ತಿಂದು ಮಾತನಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ತನಿಷಾ ಕುಪ್ಪಂಡ. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ನಾನು ಬಿರಿಯಾನಿನ ಎಷ್ಟು ಆಸೆ ಪಟ್ಟು ತಿಂತೀನಿ ಅಂತ. ಆ್ಯಂಡ್ ಬಿರಿಯಾನಿ ಅಂತ ಬಂದಾಗ it is always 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 mutton biryani. It is like ಒಂಥರ ನನ್ನ ಚೈಲ್ಡ್ಹುಡ್ ಫೇವ್ರೆಟ್ ಡಿಶ್ ಅಂತ ಹೇಳ್ಬೋದು. ಅದರಲ್ಲೂ ಕೆಲವೊಂದು ಕಡೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಗ್ರೀನ್ ಕಲರ್ ನಾಟಿ ಸ್ಟೈಲ್ ಇತ್ತು ಅಂತಂದರೆ ನಾನು ಅಲ್ಲೇ ಏನಂತಾರೆ ನಾನು ಕಿಡ್ನಾಪ್ ಮಾಡಿಬಿಡ್ಬೋದು, ಅಷ್ಟು ಬೇಗ ಕರ್ಗೋಗ್ಬಿಡ್ತೀನಿ ನಾನು. ನಾನಿವತ್ತು ಅಕ್ಷತಾ ನಾಟಿ ಸ್ಟೈಲಿಗೆ ಬಂದಿದ್ದೀನಿ ಓಪ್ನಿಂಗ್ಗೆ ಅಂತ.
ಸುಧೀರ್ ಶೆಟ್ಟಿ ಅವರು ಮತ್ತೆ ಸುನೀಲ್ ಶೆಟ್ಟಿ, ಉಮೇಶ್ ಶೆಟ್ಟಿ ಎಲ್ಲರೂ ಸೇರಿ ಸಖತ್ತಾಗಿ ಒಂದು ನಾಟಿ ಸ್ಟೈಲ್, ಅಕ್ಷತಾ ನಾಟಿ ಸ್ಟೈಲ್ ಅಂತ ಓಪನ್ ಮಾಡಿದ್ದಾರೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮಗೆ ಮಸಾಲಾನೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು. ಅಂದರೆ ನಾವು ಹುಡ್ಕೊಂಡು ಹೋಗಿ ಆ, ಒಂದಷ್ಟು ಊಟಗಳನ್ನ ನಾವು ಹುಡ್ಕೊಂಡು ಹೋಗಿ ಮಾಡ್ತೀವಲ್ಲ, ಅದರಲ್ಲಿ ಈ ಒಂದು ಅಕ್ಷತಾ ನಾಟಿ ಸ್ಟೈಲ್ನ ಆ್ಯಡ್ ಮಾಡ್ಬೋದು. ಅಷ್ಟು ಟೇಸ್ಟಿ ಆಗಿದೆ food. Even kebab was good. ನಾನು ಬೇರೆ ಏನೂ ತಿನ್ನೋಕ್ಕಾಗಿಲ್ಲ, because ಲೇಟಾಗಿ ಊಟ ಮಾಡಿದ್ದು. ನೀವು ಇಷ್ಟು ಚೆನ್ನಾಗಿ ಬಿರಿಯಾನಿ ಮಾಡ್ತೀರಾ ಅಂತ ಗೊತ್ತಿದ್ದಿದ್ರೆ ನಾನು ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ, ಹಂಗೆ ಬರ್ತಾ ಇದ್ದೆ ಪಕ್ಕ. ಅಷ್ಟು ಚೆನ್ನಾಗಿದೆ. I loved it. ಇವತ್ತೇನೋ ನಾನು ಇಷ್ಟು ದೂರ ಅಂತ ಬಂದಿದ್ದೀನಿ, ಬಟ್ ಹುಡ್ಕೊಂಡು ಬಂದು ತಿನ್ನುವಂಥ ಫುಡ್ಡು. ಸೊ ಡೆಫಿನೆಟ್ಲಿ ನಾನು ಹುಡ್ಕೊಂಡು ಬರ್ತೀನಿ.
ಕರಾವಳಿ ಹಿನ್ನೆಲೆಯ ಸುಧೀರ್ ಶೆಟ್ಟಿ ಮತ್ತು ಸುನೀಲ್ ಶೆಟ್ಟಿ ಅಕ್ಷತಾ ರೆಸ್ಟೋರೆಂಟ್ನ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ರೀತಿಯಲ್ಲಿ ಆಧಾರ ಸ್ತಂಭಗಳು. ಇಬ್ಬರು ಶೆಟ್ಟಿಗಳ ಶ್ರಮಕ್ಕೆ ಇವರ ಭಾವ ಉಮೇಶ್ ಶೆಟ್ಟರು ಮೆದುಳಂತೆ ಮಾರ್ಗದರ್ಶನ ನೀಡಿ ಅಕ್ಷತಾ ರೆಸ್ಟೋರೆಂಟ್ ಯಶಸ್ವಿಯಾಗಲು ಸಹಕರಿಸ್ತಾ ಇದ್ದಾರೆ. ಬೆಂಗಳೂರಿನ ಕೇಂದ್ರ ಭಾಗ, ಉತ್ತರದ ಆರ್ ಟಿ ನಗರ, ಅಮೃತಹಳ್ಳಿ ಸೇರಿ ಈಗ ಯಲಹಂಕದಲ್ಲಿ ನಾಲ್ಕನೇ ಬ್ರಾಂಚ್ ಅದ್ದೂರಿಯಾಗಿ ಓಪನ್ ಆಗಿದೆ.
ಸರ್, ಸ್ಪೆಷಲ್ ನಮ್ಮದು ಮಟನ್ ಬಿರಿಯಾನಿ ಇರುತ್ತೆ, ಪೆಪ್ಪರ್ ಚಿಕನ್ ಇರುತ್ತೆ, ಕಬಾಬ್ ಇರುತ್ತೆ, ಮತ್ತು ಏನ್ ಎಸ್ ಡ್ರೈ ಅಂತ ಮಾಡ್ತೀರಿ. ನಮ್ಮದೇ ಒಂದು ಓನ್ ಪ್ರಿಪೇರ್ ಒಂದು ತುಂಬ ಪ್ರೀಮಿಯಮ್ ಆಗಿರೋಂಥ ಒಂದು ಬ್ಯಾಡ್ಗೆ ಚಿಲ್ಲಿ ಅಂತ ಹಾಕಿ ಒಂದು ಮೂರು ಚಿಲ್ಲಿ ಮಿಕ್ಸ್ ಮಾಡಿ ಮಾಡೋವಂಥ ಒಂದು ಡ್ರೈ. ಯಾಕಂದರೆ ನಾವು ಮಾರ್ಕೆಟಲ್ಲಿ ಉಳಿಬೇಕಂದಾಗ ಕೆಲವೊಂದು ಐಟಮ್ಸ್ ತುಂಬ ಹೈಜೀನ್ ಪ್ಲಸ್ ನಾವೇ ಹೋಮ್ ಮೇಡ್, ಯಾವುದೇ ಕಲರ್ ಆಗಲಿ ಬೇರೆ ಥರದ್ದು ಯಾವುದೇ ಬಳಸಲ್ಲ. ಮಟನ್ ಬಿರಿಯಾನಿ ಕೂಡ ಅಷ್ಟೇ, ಚಾರ್ಕೋಲ್ ಸೌದೆ ಒಲೆಯಲ್ಲಿ ಮಾಡ್ತೀರಿ. ತುಂಬ ಪ್ರೀಮಿಯಮ್ ಐಟಮ್ಸ್ನ ಯೂಸ್ ಮಾಡ್ತೀರಿ, ಬೇರೆ ಇದರಲ್ಲಿ ಏನಿಲ್ಲ ಮೇಡಮ್. ಇಲ್ಲ ಸರ್. ಸರ್ ನಮ್ದು ಆ್ಯಕ್ಚುಲಿ ತುಂಬ ಮೈಲ್ಡಾಗಿ ಅಂದರೆ ಮೈಲ್ಡಾಗಿರುತ್ತೆ ಸರ್. ನಿಮ್ಗೆ ಅದು ಬಿರಿಯಾನಿ ತಿಂದಂಗೂ ಇರಬಾರ್ದು, ಯಾಕಂದರೆ ಇರೋ ಬರೋ ಮಸಾಲೆಗಳೆಲ್ಲ ಹಾಕಿ ಬಿರಿಯಾನಿ ಮಾಡೋದಲ್ಲ. ಒಂದು ಪುದೀನ ಕೂಡ ಕ್ಲೀನಾಗಿ ಬಿಡಿಸಿ ಮಾಡಿದ್ರೆ ಅದ್ರ ಫ್ಲೇವರ್, ಅದ್ರ ಗುಣಗಳು ಸಿಗುತ್ತೆ ಸರ್. ಒಟ್ಟೆಲ್ಲ ಕೈಯಲ್ಲಿ ಸಿಕ್ಕಿದ್ದೆಲ್ಲ ಬಾಚೆ ಹಾಕಿದ್ರೆ ಒಂದು ಐಟಮ್ ಆ ಫ್ಲೇವರ್ ಬರೋಲ್ಲ. ಆ ಇದರಿಂದ ನಾವು ಒಂದೊಂದೊಂದು ಐಟಮ್ಸ್ನ ಇಷ್ಟೇ ಹಾಕಬೇಕು, ಅದನ್ನು ಆ ಥರ ಒಂದು ಪ್ರಿಪೇರ್ ಮಾಡ್ತಾ ಇದ್ದೀವಿ ಸರ್. ನಮ್ಮದು ಟೀಮ್ ಸರ್, ಇವರೇ ಒಂದು ಸಾಫ್ಟ್ವೇರು ಹಾರ್ಡ್ವೇರು ಸೇರ್ಕೊಂಡು ಮಾಡಿರೋಂಥದ್ದು ಸರ್ ಇದು. ಯಾಕಂದರೆ ಸಾಫ್ಟ್ವೇರ್ ಐಡಿಯಾ ಜಾಸ್ತಿ ಇದೆ ಇದರಲ್ಲಿ. ಅವ್ರ ಹೆಸರು ಸುಧೀರ್ ಅಂದ್ಬಿಟ್ಟು, ಆಮೇಲೆ ಸುನೀಲ್ ಅಂದ್ಬಿಟ್ಟು ನಮ್ದೊಂದು ಟೀಮೇ ಒಂದು ಕಟ್ಕೊಂಡಿದ್ದೀರಿ ಸರ್. ಸಾಫ್ಟ್ವೇರ್ ಹಾರ್ಡ್ವೇರ್ ಎರಡು ಜುಗಲ್ ಬಂಡಿಯಲ್ಲಿ ಓಡ್ತಾ ಇದೆ ಸರ್ ಇದು.
ಈಗಾಗಲೇ ಅನೇಕ ವರ್ಷಗಳಿಂದ ಹೋಟೆಲ್ ಉದ್ಯಮದಲ್ಲಿ ಯಶಸ್ಸು ಕಂಡಿರುವ ಶೆಟ್ಟರ ಗ್ಯಾಂಗ್ ಈಗ ಯಲಹಂಕಕ್ಕೆ ಲಗ್ಗೆ ಇಟ್ಟು ಮಾಂಸ ಭೋಜನ ಪ್ರಿಯರ ಹಸಿವಿನ ರುಚಿಯನ್ನು ತಣಿಸಲಿ. ನಾಟಿ ಸ್ಟೈಲ್ ಅಕ್ಷತಾ ರೆಸ್ಟೋರೆಂಟ್ ಮತ್ತಷ್ಟು ಯಶಸ್ವಿಯಾಗಲಿ. ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.